ಕೊಟ್ಟಿನ ಸಂಖ್ಯೆ ಸಂಖ್ಯೆ ಒಂಬತ್ತು ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಕೇಳಬಹಿಸುತ್ತೇನೆ ಸನ್ಮಾನ್ಯ ಅಧ್ಯಕ್ಷರಿಗೆ ಸನ್ಮಾನ್ಯ ಸದಸ್ಯರಿಗೆ ಒದಗಿಸಲಾಗಿದೆ ಸನ್ಮಾನ್ಯ ಸಭಾಧ್ಯಕ್ಷರೇ ಬಹಳ ಗಂಭೀರ ಸಮಸ್ಯೆ ಆಗಿದೆ ಸಭಾಧ್ಯಕ್ಷರೇ ಬೀದರ್ ಟು ಕಮಾನ್ಗಾರ್ ಎನ್ ಐವತ್ತು ರಸ್ತೆ ಬಹಳ ಕಳಪೆ ಆಗಿದೆ ಸಭಾಧ್ಯಕ್ಷರೇ ತ್ರೀ ಮೂರ್ ನೈನ್ಟಿನ್ ಕೋಟಿ ಕಾಮಗಾರಿ ಆಗ್ತಾ ಇದೆ ಸಭಾಧ್ಯ ಈ ಕಾಮಗಾರಿ ಪಟೇಲ್ ಹುದ್ದೆದಾರಿಗೆ ಇವರಿಗೆ ಆಗಿದೆ ಸಭಾಧ್ಯಕ್ಷರೇ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿದೆ ಈ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ ಪದೇ ಪದೇ ನಮ್ಮದು ಆಕ್ಸಿಡೆಂಟ್ ಆಗ್ತದೆ ಸಭಾಧ್ಯಕ್ಷರೇ ಅಧಿಕಾರಿ ಹಾಗೂ ಹುದ್ದೆದಾರ ಸೇರಿ ಕಳಪೆ ಕಾಮಗಾರಿ ಮಾಡಿದರೆ ಸಭಾಧ್ಯಕ್ಷರೇ ಈ ಇಲ್ಲಿವರೆಗೆ ಮೂರ್ನೂರಕ್ಕಿಂತ ಹೆಚ್ಚು ವರ್ಗಗಳನ್ನು ಆಗಿದೆ ಸಭಾಧ್ಯಕ್ಷರೇ ಇದರಲ್ಲಿ ಡೇಟ್ ಆಗಿದೆ ಅದಕ್ಕಾಗಿ ಸುಮಾರು ಹೆಚ್ಚು ಜನ ನಾಯಗುಡ್ರೆ ಸಭಾಧ್ಯಕ್ಷರೇ ನಮ್ಮ ಮಾನ್ಯ ಮುಖಾಂತರ ಸಭಾಧ್ಯಕ್ಷರೇ ವಿನಂತಿ ಮಾಡ್ತಾ ನಾವು ಸೋಂತ ಬರಬೇಕು ಆಮೇಲೆ ಎಲ್ಲ ವಿಸಿಟ್ ಮಾಡಬೇಕು ಉನ್ನತ್ ಮತ ತನಿಖೆ ಆಗಬೇಕು ನೋಡಿ ಸಭಾಧ್ಯಕ್ಷರೇ ವಿಜಯವಾಣಿ ಪೇಪರ್ ಅಲ್ಲಿ ಬಂದಿದೆ ಆಮೇಲೆ ಪ್ರಜಾವಾಣಿ ಪೇಪರ್ ಬಂದಿದೆ ಎಲ್ಲಾ ಪೇಪರ್ ಬಂದಿದೆ ಎಲ್ಲ ಟಿವಿ ಟಿವಿ ನೈನ್ ಪಬ್ಲಿಕ್ ಸೋರಣ ಎಲ್ಲ ಬಂದಿದೆ ಒಂದು ಒಂದು ಆಕಾಶಕೋಟ ಸಭಾಧ್ಯಕ್ಷ ಒಂದು ಎಫ್ ಆರ್ ಕೂಡ ಆಗಿದೆ ಸಭಾಧ್ಯಕ್ಷ ಎಫ್ ಆರ್ ಕೂಡ ಆಗಿದೆ ಆಮೇಲೆ ನೋಡಿ ಸಭಾಧ್ಯಕ್ಷ ರೋಡ್ ಪ್ರಸ್ಥಿತಿ ಸಭಾಧ್ಯಕ್ಷ ರೋಡಿನ ಪ್ರಸ್ತಿತಿ ಗಂಭೀರ ಆಗಿದೆ ಸಭಾಧ್ಯಕ್ಷೇ ನಾಗಪೂರ್ ಪೋಯಿಂಟ್ ವೆಚ್ಚದಲ್ಲಿ ಪಾಂಟೇಟೋರ್ ಮತ್ತು ಅಜಾರಿ ಸೇರಿ ಪೂರ್ತಿ ಲೂಟಿ ಮಾಡಿದ ಸಭಾಧ್ಯಕ್ಷರೇ ವಿನಂತಿ ಇದೆ ವಿನಂತಿ ಇದೆ ತಾವು ನಮ್ಮ ಸ್ಥಾನ ಬರಬೇಕು रिजल्ट मारಬೇಕು ಉನ್ನತ ಆಯ್ತು ನೀ ಸಿನಿಮಾರ್ ಪ್ಲೇ ಕರೆಲ್ಲ ಯಾಕಂದ್ರೆ ಸಭೆ ಆದ ತಕ್ಷಣ ಆಫೀಸಕ್ಕೆ ಹೋಗಿ ಇದೆ ಬಾಳ್ ಬಾಳ್ ನಾವು ನೋಡ್ರೀ ಸಭೆ ತಕ್ಷಣ ನಾವು ನೋಡ್ರೀ ಸಭೆ ಆಯ್ತು ಮನೆ ಮಂತೆ ಉತ್ತರ ಸಭೆ ತಕ್ಷಣ ನೋಡ್ರೀ ಇದೆ ತರ ಆಕ್ಚುಲಿ ಅಂತ ಕಳಬಂಡ ಒಂದು 30 ಸೆಕೆಂಡ್ ಮಾತಾಡ್ತೀನಿ ಬಹಳಷ್ಟು ಕೂಡ ಇದೆ ತರ ಅಧ್ಯಕ್ಷರೇ ಉನ್ನಾವಾದಕ್ಕೆ ಧನ್ಯವಾದಗಳು ವಿನಂತಿದೆ ಸಭಾಧ್ಯಕ್ಷರೇ ಬಿದಾರ್ ಬರಬೇಕು ನೋಡ್ಬೇಕು ವಿಸಿಟ್ ಮಾಡಬೇಕು ಅಧಿಕಾರಿ ಮತ್ತು ಕಾಂಟ್ಯಾಕ್ಟ್ ಸೇರಿ ಅವರಿಗೆ ಪೂರಾ ಕಳ್ಸಿ ಲೂಟಿ ಮಾಡಿದ್ದಾರೆ ನಾಲ್ಕುನೂರು ಕೋಟಿ ಸರ್ಕಾರದ ಹಣ ಆಗಿದಾರ ತಾವು ವಿಸಿಟ್ ಮಾಡಬೇಕು ಕಾಂಟ್ರಾಕ್ಟರ್ಗೆ ಅಧ್ಯಕ್ಷರೇ ಅಧ್ಯಕ್ಷರೇ ಕುತ್ಕೊಳ್ಳಿ ಅಲ್ಲ ಅದೇ ಅದೇ ಪ್ರಶ್ನೆ ಉತ್ತರ ಕೊಡ್ತಾರೆ ಆಯ್ತು ಅಲ್ಲ ಬೇಡ ಬೇಡ ಅಲ್ಲಿ ಸೆಕೆಂಡ್ ಟೈಮ್ ಇಲ್ಲ ಆಗೋದಿಲ್ಲ ನೀವು ಹೇಳಿ ಉತ್ತರ ಹೇಳಿ ಉತ್ತರ ಇತ್ತು ಉತ್ತರ ಹೇಳಿ ಸಚಿವರೇ ನೀ ಉತ್ತರ ಟೈಮ್ ಇಲ್ಲ ಸರ್ ಮಾತೇಶನ್ ತೆಗೊಳ್ಬೇಕು ಆಯ್ತು ಉತ್ತರ ಕೊಡ್ತಾರೆ ನೀವು ಪ್ರಶ್ನೆ ಕೇಳಿ ನಿಮಗೆ ಉತ್ತರ ಕೊಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ ಕಳಪೆ ಕಾ ಕಾಮುರಿಯಾಗಿ ಅಂತೂ ನಿಜ ಅದ್ರಲ್ಲಿ ಆಗಿದೆ ಸೊ ಇನ್ನೂ ಅವರ ಅವಧಿ ಇರೋದ್ರಿಂದ ಅವ್ರಿಗೆ ಜನವರಿ ಇಪ್ಪತ್ತೈದಕ್ಕೆ ಅದು ಮತ್ತೆ ಮರು ನಿರ್ಮಾಣ ಮಾಡ್ತಾರಂತ ಹೇಳಿದ್ದಾರೆ ಈಗಾಗಲೇ ಕೆಲಸ ಪ್ರಾರಂಭ ಆಗಿ ತಮ್ಗೆ ಕೂಡ ಆ ಪಿಕ್ಚರ್ ಇದೆ ನನ್ಕಂಡು ಕೂಡ ಇದೆ ನೀವು ಹೇಳಿದಂಗೆ ಜನವರಿ ಇಪ್ಪತ್ತೈದರಲ್ಲಿ ಅದು ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀವಿ ನೀವು ಹೇಳ್ದಂಗೆ ಅದು ಅವ್ರ ಮ್ಯಾಗೆ ಅಕ್ಷಯ ತಗೊಳ್ಳಿಕ್ಕೆ ಅವಕಾಶ ಇದ್ದರೆ ಕಾನೂನಲ್ಲಿ ಖಂಡಿತವಾಗಿ ಅಧಿಕಾರಿಗಳು ಇರ್ಬೋದು ಅಥವಾ ಗುತ್ತಿಗೆದಾರ ಮೇಲೆ ತೆಗೆದುಕೊಳ್ಳಿಕ್ಕೆ ನಾನು ಚರ್ಚೆ ಮಾಡಿ ಕ್ರಮ ಕೈಕೊಳ್ತೀನಿ ಖಂಡಿತ ಬರ್ತೀನಿ ಖಂಡಿತ ಬರ್ತೀನಿ